ಹಾಯ್ ಎಲ್ಲರಿಗೂ, ಹುತ್ತದ ಮಣ್ಣು ಪ್ರಕೃತಿಯ ಸೃಷ್ಟಿ. ಹುತ್ತವನ್ನು ಹಾವು ಕಟ್ತದೆ ಅಂತ ಹೇಳುವಂತಹ ಒಂದು ತಪ್ಪು ಕಲ್ಪನೆ ನಮ್ಮಲ್ಲಿರ್ಬೋದು. ಹುತ್ತ ಹಾವಿಗೆ ಮಾತ್ರ ಆಸರೆ ಕೊಡುವುದಲ್ಲ, ಆರೋಗ್ಯಕರ ಸಮಸ್ಯೆಗೆ ಜೊತೆಗೆ ಸೌಂದರ್ಯವರ್ಧಕ ಗುಣವನ್ನು ಕೂಡ ಹೊಂದಿದೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಹುತ್ತದ ಮಣ್ಣಿನ ಆರೋಗ್ಯಕರ ಗುಣಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡುವಂತ ಹೇಳಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಸೊ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹುತ್ತವನ್ನು ಕಟ್ಟುವಂತಹದ್ದು ಗೆದ್ದಲು. ಹುತ್ತದ ಮಣ್ಣನ್ನು ನೀವೇ ನೋಡಿರ್ಬೋದು, ನುಣುಪಾಗಿರ್ತದೆ, ಹಾಗೆ ಅದರಲ್ಲಿ ಸಣ್ಣ ಕಲ್ಲು ಕೂಡ ಇರೋದಿಲ್ಲ. ಗೆದ್ದಲು ಭೂಮಿಯ ಅಡಿಯಲ್ಲಿರುವಂತಹ ಕಲ್ಲನ್ನು ತನ್ನ ಬಾಯಿಯಲ್ಲಿ ಕಚ್ಚಿಕೊಂಡು ಚೆನ್ನಾಗಿ ಜಗ್ದು ತನ್ನ ಎಂಜಲಿನ ಜೊತೆ ಸೇರಿಸಿ ಲವಣಾಂಶಗಳು ಹಾಗೆ ಖನಿಜಾಂಶಗಳನ್ನು ಜೊತೆಗೆ ಸೇರಿಸಿ ಭೂಮಿಯ ಮೇಲೆ ಹುತ್ತವನ್ನು ಕಟ್ತದೆ. ಹಾಗಾಗಿ ಅದ್ಭುತ ಔಷಧೀಯ ಗುಣವನ್ನು ಹೊಂದಿರುವಂತಹ ಈ ಹುತ್ತದ ಮಣ್ಣನ್ನು ನಮ್ಮ ಆರೋಗ್ಯಕರ ಸಮಸ್ಯೆಗೆ ಹೇಗೆ ಬಳಸ್ಬೋದು ಅಂತ ಹೇಳಿ ಒಂದೊಂದಾಗಿಯೇ ನೋಡುವ. ಮೈಯಲ್ಲಿ ಆಗುವಂತಹ ಚರ್ಮದ ಸಮಸ್ಯೆ ಅಂದರೆ ಕಜ್ಜಿ ಇರ್ಬೋದು, ತುರಿಕೆ ಇರ್ಬೋದು, ಇದಕ್ಕೆ ಈ ಹುತ್ತದ ಮಣ್ಣಿನ ಸ್ನಾನ ಮಾಡೋದನ್ನು ನೀವು ಕೇಳಿರ್ಬೋದು, mudbath ಅಂತ ಹೇಳ್ತೇವೆ. ಹುತ್ತದ ಮಣ್ಣನ್ನು ತಗೊಂಡು ನೀರಿನಲ್ಲಿ ಚೆನ್ನಾಗಿ ನೆನೆಸಿ ಅದನ್ನು ಮೈಗೆ ಪೂರ್ತಿ ಹಚ್ಚುವಂಥದ್ದು. ಹಾಗೆಯೇ ಹದಿನೈದು ನಿಮಿಷಗಳ ಕಾಲ ಸೂರ್ಯನ ಬೆಳಕಿಗೆ ನಿಲ್ಲುವಂಥದ್ದು. ಆದಮೇಲೆ ಸ್ನಾನ ಮಾಡೋದು. ಇದರಿಂದ ನಮ್ಮ ದೇಹ ತೇವಾಂಶವಾಗಿ ಇರ್ತದೆ, ಅಂದರೆ ಡ್ರೈನೆಸ್ ಅನ್ನೋದು ಕಳೀತದೆ. ಇನ್ನೊಂದು ಮಂಡಿ ನೋವು ಹಾಗೆ ಕೀಲು ನೋವಿಗೆ ಈ ಹುತ್ತದ ಮಣ್ಣನ್ನು ಮುಖ್ಯವಾಗಿ ಬಳಸುವಂಥದ್ದು. ಇದು ಪ್ರಾಚೀನ ಕಾಲದಿಂದಲೂ ಕೂಡ ಇದನ್ನು ಬಳಸ್ತಾ ಇದ್ರು. ಹುತ್ತದ ಮಣ್ಣನ್ನು ಚೆನ್ನಾಗಿ ನೀರಲ್ಲಿ ನೆನೆಸುವಂಥದ್ದು. ಹಾಗೆಯೇ ಒಂದು ಸ್ವಲ್ಪ ಸಾಸಿವೆಯನ್ನು ಸೇರಿಸಿ ಚೆನ್ನಾಗಿ ಪೇಸ್ಟ್ ಮಾಡಿ ಮಂಡಿ ನೋವು ಇರುವಂತಹ ಜಾಗಕ್ಕೆ ಹಚ್ಚುವಂಥದ್ದು. ಇದರಿಂದ ಮಂಡಿ ನೋವನ್ನು ಕೂಡ ನಾವು ಅತಿ ವೇಗವಾಗಿ ಕಡಿಮೆ ಮಾಡ್ಕೊಳ್ಬೋದು. ಇನ್ನೊಂದು ಮುಖ್ಯವಾಗಿ ಈ ಹುತ್ತದ ಮಣ್ಣನ್ನು ಸೌಂದರ್ಯವರ್ಧಕವಾಗಿ ಕೂಡ ಬಳಸ್ಕೊಳ್ಬೋದು. ಮೊಡವೆ ಇರುವಂತಹದ್ದು, ಕಪ್ಪು ಕಲೆ ಇರ್ಬೋದು ಅಥವಾ ಚರ್ಮದ ಸಮಸ್ಯೆಗೆ ಕೂಡ ಇದನ್ನು ಬಳಸುವಂಥದ್ದು. ಮುಲ್ತಾನ್ ಮಿಟ್ಟಿ ಅಂತ ನೀವು ಕೇಳಿರ್ಬೋದು, ಇದಕ್ಕೂ ಕೂಡ ಹುತ್ತದ ಮಣ್ಣನ್ನು ಬಳಸೋದುಂಟು. ನುಣುಪಾದಂತಹ ಈ ಹುತ್ತದ ಮಣ್ಣನ್ನು ಮುಖಕ್ಕೆ ಹಾಕಿ ಹಚ್ಚೋದ್ರಿಂದ ಮೊಡವೆಗಳನ್ನು ಕಡಿಮೆ ಮಾಡ್ಕೊಳ್ಬೋದು. ಹಾಗೆಯೇ ಮುಖದಲ್ಲಿ ಇರುವಂತಹ ಎಕ್ಸೆಸ್ ಆಯಿಲ್ ಅಂದರೆ ಎಣ್ಣೆಯ ಅಂಶವನ್ನು ಅದು ಕಡಿಮೆ ಮಾಡಿ ಚರ್ಮವನ್ನು ತಾಜಾ ಹಾಗೆ ಶುದ್ಧವಾಗಿ ಇರಿಸ್ತದೆ. ಹಾಗೆಯೇ ನಮ್ಮ ಮುಖದಲ್ಲಿ ಸಣ್ಣ ಸಣ್ಣ ಪೋರ್ಸ್ಗಳಿರ್ತದೆ, ಅಂದರೆ ರಂಧ್ರಗಳು, ಇದರಲ್ಲಿ ಕೊಳಕು ತುಂಬಿರ್ತದೆ. ಹಾಗಾಗಿ ಈ ಹುತ್ತದ ಮಣ್ಣನ್ನು ನಾವು ಮುಖಕ್ಕೆ ಹಚ್ಚಿ ತೊಳೆಯೋದ್ರಿಂದ ಈ ರಂಧ್ರಗಳನ್ನು ಅದು ಸ್ವಚ್ಛಗೊಳಿಸ್ತದೆ, ಕೊಳಕನ್ನು ತೆಗೆದು ಹಾಕ್ತದೆ. ಹಾಗೆಯೇ ಕಪ್ಪು ಕಲೆಗಳು ಹಾಗೆ ಬ್ಲ್ಯಾಕ್ ಹೆಡ್ಸ್ ಇರ್ಬೋದು, ಇದನ್ನು ಕೂಡ ಅದು ತೆಗೆದು ಹಾಕ್ತದೆ. ಕಣ್ಣಿನ ಸುತ್ತ ಕಪ್ಪು ಕಲೆ ಆದರೂ ಕೂಡ ಇದನ್ನು ಹಚ್ಚೋದ್ರಿಂದ ಅದು ಕಡಿಮೆ ಆಗ್ತದೆ. ಹಾಗಾಗಿ ಅದ್ಭುತ ಔಷಧಿ ಈ ಹುತ್ತದ ಮಣ್ಣು ಅಂತ ಹೇಳ್ಬೋದು. ಹುತ್ತವನ್ನು ಎಲ್ಲರೂ ಕೂಡ ನೋಡಿರ್ತೀರ, ಹತ್ತಿರ ಹೋಗ್ಲಿಕ್ಕೆ ಮಾತ್ರ ಭಯವಾಗ್ಬೋದು, ಹುತ್ತದ ಒಳಗಡೆ ಹಾವು ಉಂಟು ಹೇಳುವಂತಹ ಕಾರಣಕ್ಕೆ. ಹುತ್ತವನ್ನು ನಾವು ತೆಗೆದು ನೋಡಿದರೆ ಅದರಲ್ಲಿ ಹೆಚ್ಚಾಗಿ ಗೆದ್ದಲೇ ಕಾಣಲಿಕ್ಕೆ ಸಿಗ್ತದೆ. ಆದರೆ ತುಂಬ ಹಳೆದಾದಂತಹ ಹುತ್ತ ಇದ್ದರೆ ಅದರಲ್ಲಿ ಹಾವು ಬಂದು ಆಸರೆ ಪಡೆಯುವಂತಹ ಸಾಧ್ಯತೆ ಉಂಟು.
ಹುತ್ತ ಅನ್ನೋದು ಪ್ರಾಚೀನ ಕಾಲದಿಂದಲೂ ಕೂಡ ಇತ್ತು ಅಂತ ಹೇಳೋದಕ್ಕೆ ಒಂದು ಆಧಾರವನ್ನು ಕೊಡ್ತೇನೆ. ರಾಮಾಯಣದಲ್ಲಿ ವಾಲ್ಮೀಕಿ ರಾಮ ರಾಮ ಅಂತ ಹೇಳಿ ಜಪಿಸುವಾಗ ಅವರ ಸುತ್ತ ಹುತ್ತ ಬೆಳೀತದೆ. ಇನ್ನೊಂದು ಹೇಳಲಿಕ್ಕೆ ಮರ್ತೋದೆ, ಚರ್ಮ ರೋಗಕ್ಕೆ ಈ ಹುತ್ತದ ಮಣ್ಣಿನ ಜೊತೆಗೆ ಗೋಮೂತ್ರವನ್ನು ಸೇರಿಸಿ ಕೂಡ ಹಚ್ಬೋದು. ಹಾಗಾಗಿ ಈ ಹುತ್ತದ ಮಣ್ಣು ಆರೋಗ್ಯಕ್ಕೂ ಸೈ, ಸೌಂದರ್ಯಕ್ಕೂ ಸೈ ಅಂತ ನಾವು ಹೇಳ್ಬೋದು. ಈ ಹುತ್ತದ ಮಣ್ಣನ್ನು ನೀವೇ ಬಳಸಿ ನೋಡಿ, ಹಾಗೆ ರಿಸಲ್ಟನ್ನು ನೀವೇ ಕಾಣ್ಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಇನ್ಫಾರ್ಮೇಟಿವ್ ಅಂತ ಅನಿಸಿದ್ರೆ ಬೇರೆಯವ್ರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub Kannada videos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.